ಕಾಣೆಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಿವಾಸಿ ಬಾಲಪ್ಪ ದೇವದುರ್ಗ ಎಂಬ 65 ವರ್ಷದ ವ್ಯಕ್ತಿ ಫೆಬ್ರವರಿ 10, 2024ರಂದು ಏಕಾಏಕಿ ಕಾಣೆಯಾಗಿದ್ದಾರೆ. ಇಳಕಲ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಇಲ್ಲಿಯ ತನಕ ಅವರು ಪತ್ತೆಯಾಗದಿರುವುದು ಕುಟುಂಬಸ್ಥರಲ್ಲಿ ಆತಂಕ ಮೂಡಿಸಿದೆ. ಈ ಸಂಬಂಧ ಅವರ ಮಗ ಸಾರ್ವಜನಿಕರಲ್ಲಿ ತಂದೆಯನ್ನ ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ. ಇವರ ಬಗ್ಗೆ ಮಾಹಿತಿ ಸಿಕ್ಕವರು ಕೂಡಲೇ ಈ ನಂಬರ್ಗೆ ಕರೆ ಮಾಡಿ. ರಾಘವೇಂದ್ರ ದೇವದುರ್ಗ, ಮೊಬೈಲ್ ಸಂಖ್ಯೆ 9663801992 ಹಾಗೂ 9035898182.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಬಾಲಪ್ಪ ದೇವದುರ್ಗ ಅಂತ. ಏನಪ್ಪ ಅಂತಂದ್ರೆ ವಿಷಯ, ನಮ್ಮ ಅಪ್ಪಾರು ಸ್ವಲ್ಪ ಮೊನ್ನೆ ಮನೆ ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಇವತ್ತು ಹೋಗಿ 22 ದಿವಸ ಆಯಿತು. ಎಲ್ಲಿ ಹುಡುಕ್ಯಾಡಿದ್ರು, ಎಲ್ಲಿ ವಿಚಾರಿಸಿದ್ರು ಎಲ್ಲಿ ಸಿಗ್ತಾ ಇಲ್ಲ. ಯಾರು ಕೇಳಿದರೂ ಇಲ್ಲಿದ್ದಾರೆ, ಅಲ್ಲಿದ್ದಾರೆ, ಆ ಊರಲ್ಲಿದ್ದಾರೆ, ಈ ಊರಲ್ಲಿದ್ದಾರೆ ಅಂತ ಎಷ್ಟೋ ಜನರು ಕೇಳಿದ್ದು, ಅವ್ರು ಎಲ್ಲೆಲ್ಲಿ ಹೇಳಿದ್ರು ಅಲ್ಲೆಲ್ಲ ಹೋಗಿ ಬಂದ್ವಿ. ಇನ್ನವರೆಗೆ ಆದ್ರೂ ನಮ್ಮ ಅಪ್ಪರು ಎಲ್ಲಿದಾರೆ ಅಂತೇಳಿ ಯಾರಿಗೂ ಏನು ತಿಳಿಯವಲ್ದು. ಇದಕ್ಕೆ ಏನು ಮಾಡ್ಬೇಕು, ಎಂತ ಮಾಡ್ಬೇಕು ಅಂತ ನಮಗಂಕ ತಿಳಿಲಾರಂಗೆ ಆಗೈತಿ.